ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ದಾಳಿಗೆ Pakistan ದ ಪೋಸ್ಟ್ ಚಿಂದಿ ಚಿಂದಿಯಾಗಿದೆ. ಪಾಕ್ ಪೋಸ್ಟ್ ಅನ್ನು ಉಡಾಯಿಸಿದ ಭಾರತದ ಸೇನೆ. ಹೇಗಿರಲಿದೆ ಭಾರತದ ಉತ್ತರ ಅಂತ ಪುಕ ಪುಕ ಅಂತಿದೆ Pakistan. ಈ ಹೊತ್ತಲ್ಲಿ ಬಿದ್ದಿರುವ ಏಟು. ಮತ್ತೊಂದು ಕಡೆ ಬ್ರಿಡ್ಜ್ ಬ್ಲಾಸ್ಟ್, ಹಾಗೆ ಚೆಕ್ ಪೋಸ್ಟ್ ಬ್ಲಾಸ್ಟ್, ಸರ್ಕಾರಿ ಕಟ್ಟಡಗಳು ಧ್ವಂಸ. ಏನಾಗ್ತಾ ಇದೆ Pakistan ದ ಒಳಗಡೆ? ಇಷ್ಟು ಬಲ ಏಕಾಏಕಿ ಬಂದಿದ್ದು ಹೇಗೆ ಈ ಆರ್ಮಿಗೆ? ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾ ಇದೀವಿ. ಮೆಗಾ ಆಪರೇಷನ್ ಸ್ಟಾರ್ಟ್ ಆಗೇ ಬಿಡ್ತಾ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹತ್ತು ದಿನಗಳಿಂದ ಕಳೆದ ಹತ್ತು ದಿನಗಳಿಂದ Pakistan ಬೆಚ್ಚಿ ಬಿದ್ದಿರೋ Pakistan ಹೆಚ್ಚು ಹೆದರ್ದವರೇ ಅಲ್ವಾ, ಜಾಸ್ತಿ ತೋರಿಸ್ಕೊಳ್ಳೋರು ಅದನ್ನ. ನಮಗೇನೂ ಆಗಿಲ್ಲ, ನಾವು ಧೈರ್ಯವಾಗಿದ್ದೀವಿ, ನಾವು ವಾಪಸ್ ಕೊಡ್ತೀವಿ, ನಮ್ಮ ಹತ್ರ ಅಣುಬಾಂಬ್ ಇದೆ. ಭಾರತ ಹೇಳಿದ್ಯಾ? ಭಾರತದತ್ತ Pakistan ಕ್ಕಿಂತ ಜಾಸ್ತಿ ಅಣುಬಾಂಬ್ ಇದೆ ಅಲ್ವಾ? ಹೇಳ್ಕೊಂಡಿದ್ಯಾ ಭಾರತ ಯಾವತ್ತಾದ್ರೂ? ಅಥವಾ ಎಲ್ಲಿ ದಾಳಿ ಮಾಡ್ತೀವಿ, ನಮ್ಮ ಆರ್ಮಿ ಏನ್ ಮಾಡ್ತಾ ಇದೆ, ಒಂದೇ ಒಂದು ದೃಶ್ಯ ಸಿಗ್ತಾ ಇದೆಯಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಮೀಡಿಯಾಗಳಿಗೆ ಲೀಕ್ ಆಗಿದೆಯಾ? ಏನನ್ನೂ ಹೇಳ್ತಿಲ್ಲ ಭಾರತ. ಬಟ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಕೊಡ್ತಾ ಇರೋದು Pakistan. ಅವರ ಹೆದರಿರೋದನ್ನು ತೋರಿಸ್ತಾ ಇದೆ. ಅವ್ರು ಎಷ್ಟು ಹೆದರಿದ್ದಾರೆ ಅನ್ನೋದ್ರ ಸ್ಪಷ್ಟ ಸುಳಿವಲ್ವಾ? ಈಗ ನೋಡಿ, Pakistan ದ ಪೋಸ್ಟ್ಗಳನ್ನ ಛಿದ್ರ ಮಾಡಿದ ಭಾರತದ ಸೇನೆ. ಉರಿ ಸೆಕ್ಟರು, ನೀಲಂ ಏರಿಯಾ, ಪೂಂಚು, ಕುಪ್ವಾರ, ಬಾರಾಮುಲ್ಲಾ, ಅಖ್ನೂರ ಈ ಪ್ರದೇಶಗಳಲ್ಲಿ ನಿರಂತರವಾಗಿ ಫೈರಿಂಗ್ ಆಗ್ತಾ ಇದೆ. Pakistan ದಿಂದ ಅಪ್ರಚೋದಿತ ಗುಂಡಿನ ದಾಳಿ, ಸತತ ದಾಳಿ ಆಗ್ತಾ ಇದೆ. ಇಪ್ಪತ್ತು ಸಲ ಏನೋ ಅವರು ಉಲ್ಲಂಘನೆ ಮಾಡಿದ್ದಾರೆ ಅಲ್ವಾ? ಅದಕ್ಕೆ ಭಾರತ ಸೇನೆ ತಿರುಗೇಟು ಕೊಟ್ಟಿದ್ದು, ಅವರ ಪೋಸ್ಟ್ಗಳು ಪುಡಿ ಪುಡಿಯಾಗಿದ್ದು. ಇದು Pakistan ದ ಆರ್ಮಿನೇ ಹೇಳ್ಕೊಂಡಿರೋದು, ರಿಪೋರ್ಟ್ ಆಗಿರೋದು Pakistan ಮೀಡಿಯಾಗಳಲ್ಲಿ, ವೆಬ್ಸೈಟ್ಗಳಲ್ಲಿ. ಸಿಕ್ಕಾಪಟ್ಟೆ ಲಾಸ್ ಆಗಿದೆ Pakistan ದ ಈ ಅಪ್ರಚೋದಿತ ದಾಳಿಗೆ ಭಾರತ ಕೊಟ್ಟಿರೋ ಪ್ರತ್ಯುತ್ತರಕ್ಕೆ. ಪೋಸ್ಟ್ಗಳು ಚಿಂದಿಯಾಗಿವೆ. ಸೊ ಇಂಥದ್ದೊಂದು ಅಪ್ಡೇಟ್ ಈಗ Pakistan ದಿಂದ ಬರ್ತಾ ಇದೆ. ಇನ್ನೂ ಭಾರತ ಯುದ್ಧವನ್ನ ಸಾರಿಲ್ಲ, ಅವರು ಕೊಟ್ಟಿದ್ದಕ್ಕೆ ತಿರುಗಿಸ್ಕೊಟ್ಟಿದ್ದಷ್ಟೇ. ರಿಟಾಲಿಯೇಷನ್ ನಮ್ಮ ಸೇನೆಯಿಂದ ಅವರ ಅಪ್ರಚೋದಿತ ದಾಳಿಗೆ ಇಷ್ಟಕ್ಕೇನೆ ಇಷ್ಟು ದೊಡ್ಡ ನಷ್ಟ ಆಗಿದೆ ಅನ್ನೋದು ಒಂದು ಕಡೆ. ಒಳಗಡೆ ಏಕಾಏಕಿ balochistan liberation army ಅತಿ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಈಗಾಗಲೇ ನಾವು ಬಿಗ್ ಅಪ್ಡೇಟ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. Pakistan ದ ಒಳಗಿಂದ ಬಂದಿರುವಂತಹ ಬ್ರೇಕಿಂಗ್ ನ್ಯೂಸ್ ಏನು ಅನ್ನೋದನ್ನ ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅಲ್ಲಿ ಒಂದು ನಗರವನ್ನೇ ವಶಕ್ಕೆ ತಗೊಂಡಿದೆ. ಅಲ್ಲಿನ ಮಂಗೋಚರ್ ಸಿಟಿಯನ್ನೇ balochistan liberation army ಯ ಡೆತ್ ಸ್ಕ್ವಾಡ್ ವಶಕ್ಕೆ ತಗೊಂಡಿದೆ ಅನ್ನೋ ಅಪ್ಡೇಟ್ ಕೊಟ್ಟಿದ್ದೀವಲ್ವಾ. ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿದೆ, ಬ್ರಿಡ್ಜ್ ಅನ್ನ ಬ್ಲಾಸ್ಟ್ ಮಾಡಲಾಗಿದೆ. ಅಲ್ಲಿನ ಟೋಲ್ ಕಲೆಕ್ಟರ್ ಒಬ್ಬ ಸತ್ತು ಬಿದ್ದಿದ್ದಾನೆ, ಆತನನ್ನು ಹೊಡೆದು ಹಾಕಲಾಗಿದೆ. ಮತ್ತು ಸರ್ಕಾರಿ ಕಟ್ಟಡಗಳನ್ನ ಧ್ವಂಸ ಮಾಡ್ತಿದ್ದಾರೆ, ಆ ಕಟ್ಟಡಗಳನ್ನ ವಶಕ್ಕೆ ತಗೊಂಡಿದ್ದಾರೆ ಸಂಪೂರ್ಣವಾಗಿ. B L A, Balochistan Liberation Army ಆ ಕಟ್ಟಡಗಳನ್ನ ಸುತ್ತುವರೆದಿರೋದು.
ಚೆಕ್ ಪೋಸ್ಟ್, ಮಿಲಿಟರಿಯ Pakistan ಮಿಲಿಟರಿಯ ಚೆಕ್ ಪೋಸ್ಟ್ ಅನ್ನು I D hockey blast ಮಾಡಿದ ಬಿ ಎಲ್ ಎ. ಮಾರಣಾಂತಿಕವಾದಂತಹ ದಾಳಿಯಾಗಿದೆ Pakistan army ಮೇಲೆ ಬಿ ಎಲ್ ಎ ಇಂದ. ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕರಾಚಿ ಟು ಕ್ವೆಟಾ ಆ ಮಾರ್ಗದಲ್ಲಿ ಬರುವಂತಹ ಪ್ರದೇಶ ಇದು. ಇಲ್ಲಿ ಯಾವ ರೀತಿ ಮಂಗೋಚರ್ ಭಾಗದಲ್ಲಿ ವಶಪಡಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಒಂದೊಂದು ಕಟ್ಟಡವನ್ನು ಹೋಗಿ ಆಕ್ರಮಿಸ್ಕೊಂಡಿದ್ದಾರೆ. ನೋಡಿ, ಈಗ Pakistan ದ national bank, national bank of Pakistan ಇದನ್ನ ಆವರಿಸ್ಕೊಂಡಿರೋದು ಬಲೂಚಿಸ್ತಾನ. ಈ ಬ್ಯಾಂಕ್ ಅನ್ನೇ ತನ್ನ ವಶಕ್ಕೆ ತಗೊಂಡಿದೆ. ಹಾಗೆ ಲೋಕಲ್ ಕೋರ್ಟ್ ಅನ್ನ, ಸರ್ಕಾರಿ ಆಫೀಸ್ಗಳನ್ನ ವಶಕ್ಕೆ ಪಡ್ಕೊಂಡಿದೆ. ಬಿಗ್ ಅಪ್ಡೇಟ್ಸ್ ಬರ್ತಾ ಇದೆ. Pakistan ದಲ್ಲಿ ಏನೇನು ಆಪರೇಷನ್ ಆಗ್ತಿದೆ ಬಲೂಚ್ಗಳಿಂದ ಅನ್ನುವಂಥ ಬಿಗ್ ಅಪ್ಡೇಟ್ ಬರ್ತಾ ಇರೋದು ಈಗ. ಹಾಗೆ ಹಲವು ಬಿಲ್ಡಿಂಗ್ಗಳನ್ನ ಬ್ಲಾಸ್ಟ್ ಮಾಡಿ ಬೆಂಕಿಯಲ್ಲಿ ಹೊತ್ತಿ ಉರಿಸಿದ್ದಾರೆ ಬಲೂಚಿಗಳು. ಪಾಕಿಸ್ತಾನಿ ಆರ್ಮಿ ಕ್ಯಾಂಪ್ ಎಲ್ಲಿ ಆ ಭಾಗದಲ್ಲಿ ಲೊಕೇಟ್ ಆಗಿರುವಂತಹ ಆರ್ಮಿ ಕ್ಯಾಂಪನ್ನ ಉಡಿಸ್ ಮಾಡುವಂತಹ ಒಂದು ಫೈರ್ ಆಗಿದೆ. ಅಲ್ಲಿ ಚೆಕ್ ಪೋಸ್ಟ್ ಅನ್ನ ಚಿಂದಿ ಚಿಂದಿ ಉಡಾಯಿಸಿದ್ದಾರೆ. ಆ ರೀತಿ ಬ್ಲಾಸ್ಟು, ಬೆಂಕಿ, I D ಸ್ಫೋಟ Pakistan ಆರ್ಮಿಯನ್ನೇ ಒತ್ತೆಯಾಳು ಮಾಡುವಾರು ಹೈಯರ್ ಆಫೀಸರ್ಸ್ನ, ಮಿಲಿಟರಿ ಅವರ Pakistan ಮಿಲಿಟರಿ ಹೈಯರ್ ಆಫೀಸರ್ಸ್, ರಾಜಕಾರಣಿಗಳನ್ನ, ಕೆಲವು ದೊಡ್ಡ ಪೋಸ್ಟಲ್ಲಿರೋರ್ನೇ ಒತ್ತೆಯಾಳುಗಳನ್ನಾಗಿ ಮಾಡ್ಕೊಂಡಿದೆ ಈಗ ಬಿ ಎಲ್ ಎ. ಸೊ ಇದ್ದಕ್ಕಿದ್ದಂತೆ ಇದ್ದಿದ್ದೆ ಇವರದ್ದು Pakistan ಜೊತೆ ಸಂಘರ್ಷ ಹೊಸದಲ್ಲ, ಆದರೆ ಅತಿ ದೊಡ್ಡ ಹೆಜ್ಜೆಯನ್ನ ಇಟ್ಟಿದ್ದು ಈಗ ಯುದ್ಧದ ಕಾರ್ಮೋಡ Pakistan ದ ಒಳಗಡೆ. ಸ್ವತಂತ್ರ ಆಗೋದಕ್ಕೆ ಬಯಸ್ತಾ ಇರುವಂತಹ ಬಲೂಚಿಸ್ತಾನ ಭಾರತ ಅಟ್ಯಾಕ್ ಮಾಡೋ ಟೈಮಿಗೆ ಕಾಯ್ತಿತ್ತು. ಮೊನ್ನೆ ಅವರು ಅನೌನ್ಸ್ ಮಾಡಿದ್ರು, ಈ pahalgam ಅಟ್ಯಾಕ್ ಆದ್ಮೇಲೆ ನಾವು ಯುದ್ಧವನ್ನ ಮಾಡೋದಕ್ಕೆ ರೆಡಿ, ಯುದ್ಧ ಸ್ಟಾರ್ಟ್ ಅನ್ನುವಂಥ ಘೋಷಣೆ ಬಲೂಚ್ ನಾಯಕನಿಂದ ಮೊಳಗ್ತು. ಅದಾದ ಮೇಲೆ ಶುರುವಾಗಿತ್ತು. ಹತ್ತು ಜನ ಮಿಲಿಟರಿ ಅವ್ರನ್ನ, Pakistan ಮಿಲಿಟರಿ ಅವ್ರನ್ನ ಬ್ಲಾಸ್ಟ್ ಮಾಡಿದ್ದಾಯ್ತು. ಈಗ ಒಂದು ನಗರವನ್ನೇ ವಶಕ್ಕೆ ಪಡ್ಕೊಂಡು ಈ ರೀತಿ ಬ್ಯಾಂಕ್ಗಳನ್ನು, ಕೋರ್ಟ್ಗಳನ್ನು, ಪೊಲೀಸ್ ಸ್ಟೇಷನ್ಗಳನ್ನು, ಮಿಲಿಟರಿ ಕ್ಯಾಂಪ್ಗಳನ್ನು ಎಲ್ಲ ವಶಕ್ಕೆ ತಗೊಂಡಿದೆ ಬಿ ಎಲ್ ಎ. ಸೊ ಸ್ವಾತಂತ್ರ್ಯವನ್ನು ಬಯಸ್ತಾ ಇದೆ. ಪಿ ಒ ಕೆಯನ್ನ ಭಾರತ ತಗೊಳುತ್ತೆ. ಇದೇ ಟೈಮಿಗೆ ಸರಿಯಾಗಿ ಬಲೂಚಿಸ್ತಾನ್ ಸಪರೇಟ್ ಆಗಲೇಬೇಕು. ಅವತ್ತು ಇಂದಿರಾ ಗಾಂಧಿ ಟೈಮಲ್ಲಿ ಬಾಂಗ್ಲಾದೇಶ, ಇವತ್ತು Modi ಅವಧಿಯಲ್ಲಿ ಏನೋ ಒಂದು ದೊಡ್ಡದಾಗುತ್ತೆ ಅನ್ನುವಂಥ ಮಾತುಗಳು ಕೇಳಿಬರ್ತಿವೆ. ಈಗ ಈ ಹೊತ್ತಲ್ಲಿ ಬಲೂಚಿಸ್ತಾನ್ ಹಿಂದೆ ಭಾರತ ಇದೆ ಅಂತ Pakistan ಸದಾ ಹೇಳುತ್ತೆ. ಅಲ್ಲಿ ಒಂದು ಕಡ್ಡಿ ಎತ್ತಿಡಬೇಕು ಅಂದ್ರೆ ಅದು ಭಾರತದ ಸಪೋರ್ಟ್ ಇಲ್ಲದೆ ಆಗಲ್ಲ, ಭಾರತನೇ ಮಾಡಿಸೋದು ಇದನ್ನ ಅಂತ ಸದಾ ಹೇಳ್ತಾ ಇರುತ್ತೆ Pakistan. ಈಗ ಅಂತಿಂಥ ಅಟ್ಯಾಕ್ ಆಗಿಲ್ಲ, ಭಾರತದಲ್ಲಿ ಎದ್ದಿರೋ ಕೂಗು ಅದೇ. ನಾವ್ಯಾಕೆ ಮೈ ಕೈ ನೋಯಿಸ್ಕೊಳ್ಬೇಕು ಸುಮ್ಮನೆ? ನಾವು ಹೊಡಿಬೇಕಂತಿದೀಯಾ? ಬಲೂಚಿಸ್ತಾನ ಹೋರಾಟಗಾರರಿಗೆ ಎಲ್ಲ ಕೊಡಬೇಕಾದದ್ದು ಕೊಟ್ರೆ ಸಾಕು, ಇಡೀ Pakistan ವನ್ನು ಉಡಾಯಿಸ್ತಾರೆ ಅವರು. ಅವ್ರಿಗಿರೋ ಶಕ್ತಿಯಲ್ಲಿ ಇಷ್ಟು ದಿನ ಏನೇನು ಮಾಡಿದ್ದಾರೆ ನೋಡಿದ್ವಿ. ಟ್ರೈನ್ ಹೈಜಾಕು, ಬ್ಲಾಸ್ಟ್ಗಳು, ಸೇನಾ ವಾಹನವನ್ನೇ ತೊಂಬತ್ತು ಜನ ಇದ್ದ ವಾಹನವನ್ನ ಉಡೀಸ್ ಮಾಡಿದ್ದು, ಇಷ್ಟೆಲ್ಲ ಆಗಿದೆ ಅಲ್ವಾ? ಇನ್ನು ಅವ್ರಿಗೆ ಕೊಡಬೇಕಾದ ಶಕ್ತಿ ಕೊಟ್ಟು ನೋಡ್ರಿ, ಅವರೇ ಮಾಡ್ತಾರೆ ಭಾರತಕ್ಕೆ ಏನ್ ಬೇಕೋ ಅದನ್ನ ಅನ್ನುವಂಥ ಚರ್ಚೆಗಳೆಲ್ಲ ಭಾರತದಲ್ಲಿ ಎದ್ದಿರೋ ಹೊತ್ತಲ್ಲೇ ಶುರುವಾಗೇ ಬಿಟ್ಟಿದೆ. ಯಾರು ಮಾಡಿಸ್ತಿದ್ದಾರೆ, ಏನಾಗ್ತಿದೆ, ಒಟ್ನಲ್ಲಿ ಆಗ್ತಾ ಇದೆ, ಒಟ್ನಲ್ಲಿ ಆಗ್ತಾ ಇದೆ. Pakistan ಕಂಗಾಲಾಗಿದೆ. ಈ ಕಡೆ ಗಡಿಯಲ್ಲಿ ಬಂದು ನೋಡೋದು ಅಥವಾ ಒಳಗಡೆ ಸರಿ ಮಾಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಮೆಗಾ ಬ್ಲಾಸ್ಟ್ ಆಗಿರೋದು ಈಗ ಬಲೂಚ್ ಲಿಬರೇಷನ್ ಆರ್ಮಿಯಿಂದ. ಇಂಟ್ರೆಸ್ಟಿಂಗ್ ಅಂದ್ರೆ ಪಹಲ್ಗಾಮಲ್ಲಿ ಧರ್ಮ ಕೇಳಿ ಕೇಳಿ ಹೊಡೆದ್ರಲ್ವಾ, ಈಗ ಈ ಕ್ವೆಟಾ ಕರಾಚಿ ಹೈವೇಯಲ್ಲಿ ಏನಾಗ್ತಿದೆ ಗೊತ್ತಾ? ಆ ಹೈವೇಯನ್ನ ಬ್ಲಾಕ್ ಮಾಡಿ ಬಸ್ಸು ಕಾರ್ಗಳಲ್ಲಿ ಹೋಗ್ತಿರೋರ್ನ ಕೆಳಗಿಳಿಸಿ ಅವ್ರ ಊರು ಕೇಳಿ ಕೇಳಿ ವಶಕ್ಕೆ ಪಡ್ಕೊಳ್ತಿದ್ದಾರೆ. ಅಂದ್ರೆ ಇವರು ಪಂಜಾಬಿ, Pakistan ಪಂಜಾಬಿ ಮೂಲದವರ, ತಮ್ಮ ವಿರೋಧಿ ಭಾಗಕ್ಕೆ ಸೇರಿದವರ ಅಂತ ಕೇಳಿ ಕೇಳಿ ಅವರನ್ನ ವಶಕ್ಕೆ ಪಡ್ಕೊಳ್ತಿದ್ದಾರೆ. ಹಲವರನ್ನ ಒತ್ತೆಯಾಳುಗಳನ್ನಾಗಿ ಮಾಡ್ಕೊಳ್ತಿದ್ದಾರೆ. ಬಸ್ಸು ಕಾರು ಎಲ್ಲವನ್ನ ಸ್ಟಾಪ್ ಮಾಡಿ. ಸೊ ಕರಾಚಿ ಕ್ವೆಟಾ ಹೆದ್ದಾರಿಯಲ್ಲಿ ಅಲ್ಲೋಲ ಕಲ್ಲೋಲ, ಟ್ರಾಫಿಕ್ ಜಾಮು, ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. Pakistan ದ ಒಳಗಡೆ ಶುರುವಾಗೇ ಬಿಟ್ಟಿದೆ ಯುದ್ಧ. ಭಾರತ ಇನ್ನೂ ಶುರು ಮಾಡಿಲ್ಲ ಯುದ್ಧವನ್ನ, ಆದ್ರೆ Pakistan ಹೋಳಾಗೋದಿಕ್ಕೆ ಶುರುವಾಗೇ ಬಿಟ್ಟಿದೆ ಯುದ್ಧ. Pakistan ಮೂರು ಹೋಳಾಗೋದು ಗ್ಯಾರಂಟಿನ. Pakistan ದ ಮೂಲದಿಂದಾನೇ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ I S I ಏಜೆಂಟ್ಗಳನ್ನ ಹೊಡೆದು ಹಾಕಿದ್ದಾರೆ ಬಿ ಎಲ್ ಎ ಅವರು, balochistan liberation army ಅವರು. ಅಷ್ಟೇ ಅಲ್ಲ, ಹಲವು ಸೈನಿಕರನ್ನ ಹೊಡೆದು ಬಿಸಾಕಿದ್ದಾರೆ. ಆದ್ರೆ ಅದನ್ನ Pakistan ಬಿಟ್ಕೊಡ್ತಿಲ್ಲ. ಕೆಲವರು ಪೋಸ್ಟ್ ಮಾಡ್ಕೊಂಡಿರೋದು ಕೂಡ ರಿವೀಲ್ ಆಗಿದೆ. ಓವರ್ ಆಲ್ ಅಫಿಷಿಯಲಿ ಅದನ್ನ ದೇಶ ಒಪ್ಕೊಳ್ತಾ ಇಲ್ಲ ಅಂದ್ರೂ ಕೂಡ ಕೆಲವರು ನಮ್ಮ ಇಂಥವ್ರು ಅಸುನೀಗಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ಕೊಂಡಿರೋದೆಲ್ಲ ವೈರಲ್ ಆಗ್ತಾ ಇದೆ. ಸೊ ಹಲವು Pakistan army ಅಫಿಷಿಯಲ್ಸ್ನ ಹೊಡೆದು ಬಿಸಾಕಿದ್ದಾರೆ, ಒತ್ತೆಯಾಳುಗಳನ್ನಾಗಿ ಮಾಡ್ಕೊಂಡಿದ್ದಾರೆ, I S I ಏಜೆಂಟ್ಗಳನ್ನ ಹೊಡೆದು ಬಿಸಾಕಿದ್ದಾರೆ, ಚೆಕ್ ಪೋಸ್ಟ್ ಅನ್ನು ಉಡೀಸ್ ಮಾಡಿದ್ದಾರೆ. ಇಷ್ಟು ಬೆಳವಣಿಗೆಗಳು ದಿಢೀರಂತ Pakistan ದಲ್ಲಿ ಭುಗಿಲೆದ್ದ ಬೆಳವಣಿಗೆ. ಮೊನ್ನೆಷ್ಟು Nishikant Dubey B J P M P ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ರು ಪಹಲ್ಗಾಮ್ ದಾಳಿ ಬೆನ್ನಲ್ಲೇ. ಏನಂತ, ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯೋದ್ರೊಳಗಡೆ Pakistan ಮೂರರಿಂದ ನಾಲ್ಕು ಹೋಳಾಗದೇ ಇದ್ರೆ bjp ಬಂಡಲ್ ಬಡಾಯಿ ಪಕ್ಷ ಅಂತ ಹೇಳ್ಬಿಡಬಹುದು ನೀವು ಅಂಥ ಮಾತನ್ನ ಖಂಡಿತವಾಗಿಯೂ ಹೇಳಿ, ಇದು ಬಂಡಲ್ ಪಕ್ಷ ಅಂತ ಹೇಳಿ. Modi Pakistan ವನ್ನ ಇದೇ ವರ್ಷ ನಾಲ್ಕು ಹೋಳು ಮಾಡಿ ತೋರಿಸ್ದೇ ಇದ್ರೆ ನೋಡಿ, ಇದು Modi ಗ್ಯಾರಂಟಿ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನ bjp ಎಂ ಪಿ ಒಬ್ರು ಮೊಳಗಿಸಿದ್ರು. ಬಹಳ ಕುತೂಹಲಕ್ಕೆ ಕಾರಣ ಆಯಿತು ಅವರ ಸ್ಟೇಟ್ಮೆಂಟ್. ಈಗ ನೋಡಿದ್ರೆ ಡೆವಲಪ್ಮೆಂಟ್ಗಳು ಈ ರೀತಿ ಆಗ್ತಿದ್ದಾವೆ. ರಾತ್ರೋರಾತ್ರಿ ಸಮರಾಭ್ಯಾಸ, ನಮ್ಮ ಸೇನಾ ಪಡೆ, ನೌಕಾಪಡೆ, ಹಾಗೆ ವಾಯುಸೇನೆ ಯಾವ ರೀತಿ ಮೆಸೇಜ್ ಕೊಡ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ನೌಕಾಪಡೆ ನಾವೆಲ್ಲ ಸರ್ವ ಸನ್ನದ್ಧರಾಗಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ರೆಡಿ ಅನ್ನೋ ಟ್ವೀಟ್ ಮೂಲಕ ಮೆಸೇಜ್ ಕೊಟ್ಟಿದೆ. ಇಷ್ಟೆಲ್ಲ ಭಾರತದ ಗಡಿಯಲ್ಲಿ ಆಗ್ತಿದ್ರೆ ಒಳಗಡೆ ಆಗ್ತಿರೋದು ಇಂಥದ್ದೊಂದು ಬೆಳವಣಿಗೆ. ಅವರ ಚೆಕ್ ಪೋಸ್ಟ್ಗಳನ್ನೇ ಉಡಿಸ್ ಮಾಡಲಾಗ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.